ನಮಸ್ಕಾರ, ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. ಅಯೋಧ್ಯೆ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಗಾರಲದಿನ್ನಿ ಗ್ರಾಮದಲ್ಲಿ ರಾಮನ ಭಾವಚಿತ್ರದ ಭವ್ಯ ಮೆರವಣಿಗೆ. ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಮಾರ್ಚಟಾಳ್ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗಾರಲದಿನ್ನಿ ಗ್ರಾಮದಲ್ಲಿ ಅಯೋಧ್ಯೆ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಗಾರಲದಿನ್ನಿ ಗ್ರಾಮದಲ್ಲಿ ವೀರಭದ್ರ ಶಿವಾಚಾರ್ಯ ಮಠಾಧೀಶರನ್ನು ಶ್ರೀರಾಮನ ಮೆರವಣಿಗೆ ಟ್ರ್ಯಾಕ್ಟರ್ನಲ್ಲಿ ಕೂರಿಸಿ ಗ್ರಾಮದ ಸುತ್ತ ವೀರಭದ್ರ ಶಿವಾಚಾರ್ಯರ ಸಾವಿರ ದೇವರ ಸಂಸ್ಥಾನ ಮಠ ಬಿಚ್ಚಲಿ ಮಹಾಸ್ವಾಮೀಜಿಗಳವರ ನೇತೃತ್ವದಲ್ಲಿ ಮತ್ತು ಊರಿನ ಸರ್ವ ಸಮುದಾಯಗಳೊಂದಿಗೆ ಶ್ರೀರಾಮನ ಭಾವಚಿತ್ರವನ್ನು ಮಹಿಳೆಯರು ಕುಂಭ ಕಳಸ ಹಿಡಿದು ಮಹಿಳೆಯರು ಮತ್ತು ಪುರುಷರು ಯುವಕರು ಕೇಸರಿ ಶಾಲುವನ್ನು ಧರಿಸಿ ಜೈ ಶ್ರೀರಾಮ್ ಅಂತ ರಸ್ತೆಯುದ್ದಕ್ಕೂ ಘೋಷಣೆ ಕೂಗುತ್ತಾ ಡೊಳ್ಳು ಬ್ಯಾಂಡ್ ಬಾರಿಸುತ್ತಾ ಮೆರವಣಿಗೆ ಮೂಲಕ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಯರಗೆರೆ ರಸ್ತೆಯಿಂದ ಹಿಡಿದು ಶಂಕರಾಚಾರ್ಯರ ಮಠದಿಂದ ಬಸ್ ನಿಲ್ದಾಣದ ಮೂಲಕ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಮೆರವಣಿಗೆ ಮೂಲಕ ಬರಲಾಯಿತು. ಮತ್ತು ಸರ್ವ ಸಮುದಾಯದವರು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ರಾಮಲಲ್ಲಾ ಪ್ರತಿಷ್ಠಾಪನೆಯ ಸಮಯ ಅಂದರೆ 12:20ಕ್ಕೆ ಅದೇ ಸಮಯಕ್ಕೆ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಮಂಗಳಾರತಿಯನ್ನು ಮಾಡಲಾಯಿತು ಮತ್ತು ಊರಿನ ಗ್ರಾಮದ ಎಲ್ಲ ಜನರಿಗೆ ಹೋಳಿಗೆ ಊಟ ಪ್ರಸಾದವನ್ನು ಮಾಡಿಸಲಾಗಿತ್ತು. ಸಾಯಂಕಾಲ 7 ಗಂಟೆಗೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮತ್ತು ಆ ದೇವಸ್ಥಾನದ ಸುತ್ತಲೂ ಪ್ರತಿಯೊಬ್ಬ ಮಹಿಳೆ 5 ದೀಪಗಳನ್ನು ಹಚ್ಚಿ ದೇವಸ್ಥಾನವನ್ನು ಅಲಂಕಾರಗೊಳಿಸಿದರು ಮತ್ತು ರಾತ್ರಿಯಿಂದ ಬೆಳಗಿನವರೆಗೂ ಅಖಂಡ ಭಜನೆಯನ್ನು ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಸರ್ವ ಸಮುದಾಯದವರು ಈ ಸಂದರ್ಭದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, Raichur.
ಕಣ್ಣು ಪತ್ತೆ ಹಚ್ಚಿದ ಅಕ್ಷರ ಆ ಬೇಡನ್ನು ಕಿತ್ತುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಕೈ ಮಾಡ್ತೀನಿ ಅಂತೇಳಿ ಇದು ಮಾಡಿದ್ರೆ ಏನಾಗುತ್ತೆ? ನಾಲ್ಕೇ ದಿನಕ್ಕೆ ಕ್ಯೂ ಹಿಡಿದು ಸೆಪ್ಟಿಕ್ ಆಗುತ್ತೆ, ಮನುಷ್ಯ ಸತ್ತು ಹೋಗ್ಬೋದು. ಇದನ್ನ ದೇಹಕ್ಕೆ ಹೋಲಿಸಿ ಮನುಷ್ಯ ಅಂತ ಹೇಳಿದೆ, ಇದನ್ನ ದೇಶಕ್ಕೆ ಹೋಲಿಸಿ.
ಹಿಂದೆ ಹಲವು ರಾಮಭಕ್ತರು ಕರಸೇವಕರು ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟಿದ್ದು ಜನಸಂಖ್ಯೆಯ ಒಂದು ಕನಸು ಆ ಒಂದು ರಾಮ ಮಂದಿರ ನಿರ್ಮಾಣ ಆಗಿದೆ. ಅಲ್ಲಿ ಶ್ರೀ ರಾಮಚಂದ್ರ ಪ್ರಭುವಿನ ಶುಭ ಸಂದರ್ಭದಲ್ಲಿ ತಾವೆಲ್ಲರಲ್ಲಿ ನೆರವೇರುವುದಕ್ಕಾಗಿ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರು ಆಗಿರ್ತಕ್ಕಂಥ ದಯವಿಟ್ಟು ಕ್ಷಮಿಸಿ.
ಶ್ರೀರಾಮ್ ಜೈ ಜೈ ಶ್ರೀರಾಮ್. ಪ್ರಾರ್ಥನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಭಾಗದ ಹಾಗೂ ಅಷ್ಟಮಠಾಧೀಶರಾದ ಶಟಸ್ಥಲ ಬ್ರಹ್ಮ ಶ್ರೀ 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 1008 ವೀರ
ಇಂದು ಗಾರಲದಿನ್ನಿ ಗ್ರಾಮದ ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನಾ ಅಂಗವಾಗಿ ಈ ಗಾರಲದಿನ್ನಿ ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಪ್ರತಿಯೊಂದು ಮನೆ, ಅಂದರೆ ನಮ್ಮ ಗಾರಲದಿನ್ನಿ ಗ್ರಾಮದಲ್ಲಿ ಸುಮಾರು 580 ಮನೆಗಳಿದ್ದು, ಎಲ್ಲರೂ ಒಂದು 3,000-3,500 ಜನ ಒಕ್ಕಟ್ಟಿನಿಂದ ಸೇರಿ ಆ ಪ್ರಭು ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಕಾರ್ಯಕ್ರಮದ ಅಂಗವಾಗಿ ಗಾರಲದಿನ್ನಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕುಂಭ, ಕಳಸ, ವಿವಿಧ ವಾದ್ಯಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಕಾರ್ಯಕ್ರಮವನ್ನು ತಮ್ಮ ಮನೆಯ ಹಬ್ಬದಂತೆ ಆಚರಿಸಿ ಅತ್ಯಂತ ಯಶಸ್ವಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಹಿಳೆಯರು, ಎಲ್ಲ ಯಾವುದೇ ಜಾತಿ, ಧರ್ಮ, ಮತ, ಪಂಥ ಭೇದವಿಲ್ಲದೆ ತಮ್ಮ ಒಂದು ಸ್ವಂತ ಮನೆಯ ಕಾರ್ಯಕ್ರಮದಂತೆ ವಿಜೃಂಭಣೆಯಿಂದ ಈ ಒಂದು ಹಬ್ಬದ ಆಚರಣೆಯನ್ನು ಮಾಡಿರ್ತಾರೆ. ಈ ಒಂದು ಸಕಲರಿಗೂ ಆ ಶ್ರೀ ರಾಮಚಂದ್ರನು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ನಾನು ಕೇಳಿಕೊಳ್ತೇನೆ.